Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
2025-26ರ ಸಾಲಿಗೆ Ballari ಜಿಲ್ಲೆಗೆ ಸುಮಾರು ಮುಂಗಾರು ಹಂಗಾಮಿಗೆ 1,08,102 ಮೆಟ್ರಿಕ್ ಟನ್ ನಮಗೆ ಬೇಡಿಕೆ ಇದೆ. ಸೊ ನಮಗೆ ಜುಲೈ ಅವರೆಗೆ ಸುಮಾರು 7,278 ಮೆಟ್ರಿಕ್ ಟನ್ ನಮಗೆ ಅವಶ್ಯಕತೆ ಇದೆ. ಈಗ ಇಂದಿನ ನಮಗೆ ಸ್ಟಾಕು ಏನು ಬ್ಯಾಲೆನ್ಸು ಪ್ಲಸ್ ಈಗ ಬಂದಿರತಕ್ಕಂಥ ಎಲ್ಲ ಒಳಗೊಂಡಂತೆ ಒಟ್ಟು ನಮಗೆ ಈಗ 1,03,047 ಮೆಟ್ರಿಕ್ ಟನ್ನು ಲಭ್ಯತೆ ಇದ್ದು, ಅದನ್ನು ವಿತರಣೆ ಆಗಿ ಸುಮಾರು 55,777 ಮೆಟ್ರಿಕ್ ಟನ್ ವಿತರಣೆ ಆಗಿ 44,562 ಮೆಟ್ರಿಕ್ ಟನ್ ದಾಸ್ತಾನು ಇದೆ. ಇದು ಎಲ್ಲ ರಸಗೊಬ್ಬರಗಳು ಸೇರಿ ಅದರಲ್ಲಿ ಏನು ಅಂತಾರೆ ಯೂರಿಯಾ ಮತ್ತು ಅದೇ ರೀತಿ ಕಾಂಪ್ಲೆಕ್ಸ್ಗಳು ಮತ್ತು DAP ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟು ಮತ್ತು ಪೊಟ್ಯಾಶ್ ಇವೆಲ್ಲ ಒಳಗೊಂಡಂತೆ ನಮಗೆ ಒಟ್ಟು 44,567 ಮೆಟ್ರಿಕ್ ಟನ್ ನಮಗೆ ದಾಸ್ತಾನಿದೆ. ಅದರಲ್ಲಿ ಯೂರಿಯಾ ನಮಗೆ ಯೂರಿಯಾ ಒಂದರ ಬಗ್ಗೆನೇ ಮಾತಾಡೋದಾದರೆ ಯೂರಿಯಾ ನಮಗೆ 44,350 ಮೆಟ್ರಿಕ್ ಟನ್ ಮುಂಗಾರಿಗೆ ಬೇಡಿಕೆ ಇರೋದು. ಜುಲೈವರೆಗೆ 27,025 ಮೆಟ್ರಿಕ್ ಟನ್ ನಮಗೆ ಬೇಡಿಕೆ ಇರೋದು ಜುಲೈವರೆಗೆ. ಯಾಕೆಂದರೆ ಜುಲೈ ಸೆಪ್ಟೆಂಬರ್ವರೆಗೂ ಸೀಸನ್ ಮುಂಗಾರು ಅಂತ ಹೇಳ್ತೀವಿ. ಜುಲೈವರೆಗೆ 27,000 ಬೇಕು ನಮಗೆ. ಬಟ್ ನಮಗೀಗ ಲಭ್ಯತೆ ಇರೋದು ಒಟ್ಟ 31,917 ಟನ್ನು ಲಭ್ಯತೆ ಇದ್ದು 22,353 ಟನ್ ವಿತರಣೆಯಾಗಿ ಇನ್ನು 9,562 ಮೆಟ್ರಿಕ್ ಟನ್ನು ದಾಸ್ತಾನು ಇದೆ ಜಿಲ್ಲೆಯಾದ್ಯಂತ. ಒಂದು ಇದು ಏನಾಗಿದೆ, ಇದು ವಿತರಣೆ ಇದು 9,500 ಇದ್ರೂ ಸಹ ಇದಿಷ್ಟಕ್ಕೆ ಫುಲ್ ಸ್ಟಾಪ್ ಏನಿಲ್ಲ. ರಸಗೊಬ್ಬರ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಪುನಃ ನಮಗೆ ಆಗಸ್ಟ್ ಗುರಿ ಇದೆ, ಸೆಪ್ಟೆಂಬರ್ಗೂ ಗುರಿ ಇದೆ ನಮಗೆ. ಸೊ ಮಂತ್ವಾರು ನಮಗೆ ಗುರಿ ನಮಗೆ ಬೇಡಿಕೆ ಪ್ರಕಾರ ಬರ್ತಾ ಇರ್ತದೆ. ಮತ್ತೆ ಖರ್ಚಾಗಿದೆ, ಅದು ಕೊರತೆ ಇಲ್ಲ, ಸಫಿಷಿಯಂಟ್ ಜಾಸ್ತಿ ಇದೆ.
ಬಟ್ ಸಬ್ಸೆಂಟ್ ಆಗಿದೆ ಸರ್ ಗೊಬ್ಬರ ರೈತರು ಕೊಡೋಷ್ಟು ನಮ್ಮ ಹತ್ರ.
ಹೌದು, ಏನಾಗಿದೆ ಅಂದರೆ ಈಗ ರೈತರುಗಳು ಯಾಕೆ ಆ ಥರ ಡೀಲರ್ಸ್ಗಳು ಸ್ವಲ್ಪ ಕೊರತೆ ಸೃಷ್ಟಿ ಮಾಡ್ತಾ ಇರ್ತಾರೆ, ಗೊಬ್ಬರ ಇದ್ದಾವೆ ಲಿಂಕ್ ಮಾಡ್ತಾರೆ ಅಂತಕ್ಕಂಥ ಭಾವನೆ ಬಂದ್ಬಿಟ್ಟಿದೆ. ಲಿಂಕು ಈ ಉತ್ಪಾದನಾ ಕಂಪ್ನಿಗಳು ಹೋಲ್ಸೇಲರ್ಗೆ ಲಿಂಕ್ ಮಾಡಿ ಕೊಡ್ತಾರೆ. ಅದೇನಾಗಿದೆ, ಲಿಂಕ್ ಮಾಡಿ ಕೊಡ್ತಾರೆ. ಈ ಹೋಲ್ಸೇಲರ್ ರಿಟೇಲರ್ ಕೊಡ್ತಾರೆ, ರಿಟೇಲರು ರೈತರು ಕಡ್ಡಾಯ ಮಾಡ್ತಾರಂತ ಭಾವನೆ ಇದೆ. ಬಟ್ ಇದು ಕಡ್ಡಾಯ ಅಂತಿಲ್ಲ, ಫೋರ್ಸಿಬಲ್ ಡಿಸ್ಟ್ರಿಬ್ಯೂಷನ್ ಇಲ್ಲ, ಒತ್ತಾಯ ಪೂರ್ವಕ ಕೊಡಬೇಕು ಅಂತಿಲ್ಲ. ರೈತರು ಯಾರು ಸಾಮರ್ಥ್ಯ ಇದ್ದಾರೆ ತಗೊಳ್ಳಿಕ್ಕೆ, ಬಳಕೆ ಮಾಡಲಿಕ್ಕೆ, ಅದು ಇದನ್ನ nano urea, nano DAP ಇದನ್ನ ಬಳಕೆ ಮಾಡಬೇಕು, ಸಮಸ್ಯೆ ಇಲ್ಲ. ಅದು ನ್ಯೂಟ್ರಿಯೆಂಟ್ಸ್ಗಳೇ. ಯಾಕೆಂದರೆ ಸಬ್ಸ್ಟಿಟ್ಯೂಟ್ ಆಫ್ ಯೂರಿಯಾ ಬದಲಾಗಿ it's a complementary, supplementary, ಅದು ಫೋಲಿಯರ್ ಅಪ್ಲಿಕೇಶನ್ ಅನುಕೂಲ ಆಗುತ್ತೆ, ಒಳ್ಳೇದದು. ಸೊ ಹಾಗಾಗಿ ಗೊಬ್ಬರ ಅಂತಿದೆ ನಮಗೆ ಕೊರತೆ ಅಂತಿಲ್ಲ, ಸಫಿಷಿಯೆಂಟ್.
ಈಗ ರೈತರು ಆತಂಕದಲ್ಲಿದ್ದಾರೆ, ಯೂರಿಯಾ ಯೂರಿಯಾ ಅಂತಂದು ಅವ್ರಿಗೆ ಒಂದು ಮಾತು ಹೇಳ್ಬಿಡಿ ಸರ್ ರೈತರಿಗೆ.
ಇದು ಯಾವುದೇ ರೀತಿಯಂತ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಗೊಬ್ಬರ ನಮಗೆ ಸಫಿಷಿಯೆಂಟ್ ಇದೆ ಮತ್ತು ಯೂರಿಯಾ ಮತ್ತೆ ಬರ್ತದೆ, ಆಗಸ್ಟಲ್ಲೂ ಬರ್ತದೆ, ಸೆಪ್ಟೆಂಬರ್ಲೂ ಬರ್ತದೆ. ಮತ್ತು ಈಗ ಇರ್ತಕ್ಕಂಥದ್ದು ನಮಗೆ ದಾಸ್ತಾನು ನಮ್ಮಲ್ಲಿ ಬೇರೆ ಬೇರೆ ಹೋಲ್ಸೇಲರ್ ಹತ್ರ, ರಿಟೇಲ್ಸ್ ಹತ್ರ ಗೊಬ್ಬರಗಳಿದ್ದಾವೆ, ಅದನ್ನ ಬಳಕೆ ಮಾಡಬೇಕು. ಜೊತೆಗೆ ಆಮೇಲೆ ಒಂದೇ ರಸಗೊಬ್ಬರದ ಡಿಪೆಂಡ್ ಆಗ್ಬಾರ್ದು. DAPನೇ ಬೇಕು, ಯೂರಿಯಾನೇ ಬೇಕು ಅಂತ ನಮಗೆ ಕಾಂಪ್ಲೆಕ್ಸ್ ಗೊಬ್ಬರಗಳು ನಮ್ಮ ಮೂಲ ಉದ್ದೇಶ ಏನಿರಬೇಕು ಅಂದರೆ ಪೋಷಕಾಂಶಗಳನ್ನ ಒದಗಿಸ್ತಕ್ಕಂಥ ಗೊಬ್ಬರಗಳನ್ನ ಬಳಕೆ ಮಾಡಬೇಕು. NPK, ಸಾರಜನಕ ರಂಜಕ ಪೊಟ್ಯಾಶ್ ಯೂರಿಯಾ. ಸೊ ಹಾಗಾಗಿ ಈ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಕೆ ಮಾಡೋದ್ರ ಜೊತೆಗೆ ಯೂರಿಯಾನ ಮಿತ ಪ್ರಮಾಣದಲ್ಲಿ ಬಳಕೆ ಮಾಡಿದ್ರೆ ಸಾಕು. ಯೂರಿಯಾ ಮೇಲೆ 10 ಬ್ಯಾಗ್ ಬೇಕು, 15 ಬ್ಯಾಗು ಅನ್ನೋ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರ ಬಳಕೆ ಮಾಡಿ, ಕಾಂಪ್ಲೆಕ್ಸ್ ಜೊತೆಗೆ 4 ಬ್ಯಾಗ್ ಕಾಂಪ್ಲೆಕ್ಸ್ ಹಾಕಿ ಯೂರಿಯಾ ಮಿತವಾಗಿ ಬಳಕೆ ಮಾಡಿ.
ಅದರಿಂದ ಯಾವುದೇ ತೊಂದರೆ ಇಲ್ಲ ಸರ್.
ಅದೇ ನಮಗೆ ಮೂಲ ಉದ್ದೇಶ ನಮಗೆ ಪೋಷಕಾಂಶ ಒದಗಿಸೋದಷ್ಟೇ. ಯೂರಿಯಾ ಒಂದನ್ನೇ ಕೊಟ್ಟರೆ ಗ್ರೋತ್ ಆಗುತ್ತೆ ಅಷ್ಟೇ. ನಮ್ಗೆ ಯೂರಿಯಾ ಒಂದು ಯೂರಿಯಾಕ್ಕೂ ಕೊರತೆ ಇಲ್ಲ, ಯೂರಿಯಾ ಸಿಗುತ್ತೆ, ಕಾಂಪ್ಲೆಕ್ಸ್ಗಳು ಇದ್ದಾವೆ. ಹಾಗಾಗಿ ರೈತರು ಅದಕ್ಕೆ ಆತಂಕ ಪಡ್ತಕ್ಕಂಥ ಅವಶ್ಯಕತೆ.
ಜೊತೆ ಜೊತೆಗೆ ಜೊತೆಗೆ ಅದನ್ನು ಬಳಸ್ತಾರೆ.
ಹೌದು,
ಫೈನಲಿ ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನ್ಯಾನೋ ಯೂರಿಯಾ ಸರ್ ಈಗ.
ನ್ಯಾನೋ ಯೂರಿಯಾನು ಬಳಕೆ ಮಾಡಿ ತಪ್ಪಿಲ್ಲ. ನ್ಯಾನೋ ಯೂರಿಯಾನು ಬಳಕೆ ಮಾಡಿ, ನ್ಯಾನೋ DAPನ ಬಳಕೆ ಮಾಡಿ. ಯೂರಿಯಾ ಎರಡೂ ಕಾಂಪನ್ಸೇಟ್ ಮಾಡಿದಾಗ, ಎರಡೂ ಮಿಕ್ಸ್ ಮಾಡಿದಾಗ ಏನಾಗ್ತದೆ, ಈ ಫೋಲಿಯರ್ ಅಪ್ಲಿಕೇಶನ್ ಸ್ಪ್ಲಿಟ್ ಕೊಡ್ ಯೂರಿಯಾನ ಸ್ಪ್ಲಿಟ್ ಕೊಡ್ತಕ್ಕಂಥ ಕಂತುಗಳಲ್ಲಿ ಕೊಡ್ತಾರೆ. ಸೆಕೆಂಡ್ ಕಂತು ಥರ್ಡ್ ಕಂತು ಕೊಡೋದಕ್ಕೆ ನ್ಯಾನೋ ಯೂರಿಯಾ ನ್ಯಾನೋ DAP ಹೋಲಿ ಬೇಕಾದ್ರೆ, ಬಟ್ ಬೆಸಲ್ ಡೋಸ್ ಯೂರಿಯಾ ಉಪಯೋಗಿಸ್ತೀವಿ. ಸೊ ಹಾಗಾಗಿ ರೈತನ ಈ ಥರ ಇದನ್ನೆಲ್ಲ ಬ್ಯಾಲೆನ್ಸ್ಡ್ ಮ್ಯಾನರಲ್ಲಿ ಉಪಯೋಗಿಸಿದಾಗ ಯೂರಿಯಾ ಒಂದ್ರ ಮೇಲೆ ಅವಲಂಬನೆ ಆಗ್ತದೆ, ಕಡಿಮೆ ಆಗುತ್ತೆ. ಕಾಂಪ್ಲೆಕ್ಸ್ನ ಬಳಕೆ ಮಾಡಬೇಕು.
ಆಮೇಲೆ ಸರ್, ವರ್ತಕರು ನಾವು ಯೂರಿಯಾ ಜೊತೆಗೆ ಒಂದು ಏನಂತ ತಗೊಂಡು ನಾವು ಯೂರಿಯಾ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ರೈತರುಗಳಿಗೆ ಸ್ವಲ್ಪ ಅದು ಯೂರಿಯಾ
ಇದು ಫೋರ್ಸಿಬಲ್. ಯಾಕಂದರೆ ವರ್ತಕರು ಡೀಲರ್ಸ್ಗಳು ರೈತರಿಗೆ ಕಡ್ಡಾಯ ಮಾಡಲಿಕ್ಕೆ ಅವಕಾಶ ಇಲ್ಲ. ಫೋರ್ಸಿಬಲ್ ಡಿಸ್ಟ್ರಿಬ್ಯೂಷನ್ ಇಲ್ಲ. ರೈತರು ಸಮರ್ಥರಿದ್ದು ತಗೊಳ್ತಿದ್ವಿ, ವೆಲ್ ಆಫ್ ಫಾರ್ವರ್ಡ್ ಚೆನ್ನಾಗಿರ್ತಾರೆ, ಅವ್ನು ಬಳಕೆ ಮಾಡ್ತಾರೆ. ನಾವು ಜಿಂಕು ಹಾಕ್ತಾರೆ, ಕಾಂಪ್ಲೆಕ್ಸ್ ಗೊಬ್ಬರನೂ ಹಾಕ್ತಾರೆ. ಕಾಂಪ್ಲೆಕ್ಸ್ ಗೊಬ್ಬರ ಕಾಸ್ಟ್ಲಿ ಇರ್ತದೆ. 1400 ರೂಪಾಯಿ, 1200, 1,250, 1300ರಿಂದ 1700, 800 ಇದು ಕಾಂಪ್ಲೆಕ್ಸ್ ಗೊಬ್ಬರ ಕಾಸ್ಟ್ಲಿ ಇರ್ತದೆ. ಆದರೆ ಇದು ಕಾಸ್ಟ್ ಫ್ಯಾಕ್ಟ್ ಅಂತ ಒಂದೇ ಗೊಬ್ಬರದ ಮೇಲೆ ಅವಲಂಬಿತ ಆದರೆ, ಯೂರಿಯಾ ಮೇಲೆ ಅವಲಂಬಿತ ಆದರೆ ತಪ್ಪು. ಯೂರಿಯಾ ಒಂದನೇ ಬಳಕೆ ಮಾಡೋದು ತಪ್ಪು. ಕಾಂಪ್ಲೆಕ್ಸ್ ಎಲ್ಲ ಪೋಷಕಾಂಶ ಗೊಬ್ಬರಗಳನ್ನು ಬಳಕೆ ಮಾಡಬೇಕು, ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಕೆ ಮಾಡಬೇಕು. ಯೂರಿಯಾ ಒಂದಾದರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅದರಿಂದ ದುಷ್ಪರಿಣಾಮಗಳು ಭಾಳ ಆಗುತ್ತೆ. ಮಣ್ಣು ಕಲುಷಿತ, ಆಕ್ಚುಲಿ ವಾತಾವರಣ ಕಲುಷಿತ ಆಗುತ್ತೆ ಮಣ್ಣು.
ಇಲ್ಲ, ರೈತರಿಗೆ ಆಲ್ರೆಡಿ ಅವರು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿರ್ತಾರೆ ಸರ್, ಅದನ್ನ ಹಾಕ್ಲೇಬೇಕು ಅನ್ನೋದಿರುತ್ತೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಯಾವ್ದನ್ನ?
ಈಗ ಯೂರಿಯಾನೇ ಅದೊಂದೇ ಹಾಕ್.
ಯೂರಿಯಾ ಒಂದರ ಮೇಲೆ ಅವಲಂಬಿತ ಆಗಬಾರ್ದು. ಯೂರಿಯಾ ಬಳಕೆ ಮಾಡಿ ಮಿತ ಪ್ರಮಾಣದಲ್ಲಿ ಆ ಬೆಳೆಗೆ ಅವಶ್ಯಕತೆ ಏನು ಶಿಫಾರಸು ಮಾಡುತ್ತೆ ಅಷ್ಟು ಪ್ರಮಾಣ ಬಳಕೆ ಮಾಡಬೇಕು. ಯೂರಿಯಾವನ್ನು ಬೇರೆ ಕಾಂಪ್ಲೆಕ್ಸ್ ಗೊಬ್ಬರದ ಮೂಲಕ ಕೊಡಲಿಕ್ಕೆ ಅವಕಾಶ ಇದೆ. ಯೂರಿಯಾ ಎಷ್ಟು ಪೋಷಕಾಂಶ ಒದಗಿಸುತ್ತಲ್ಲ ಅಷ್ಟು ಪ್ರಮಾಣವನ್ನ ಆ ಭಾಗಶಃ ಅದನ್ನು ಕೊಟ್ಟು ಉಳಿಕೆದ ಪ್ರಮಾಣ ಮಾತ್ರ ಯೂರಿಯಾ ಉತ್ತರ ಅಪ್ಲೈ ಮಾಡಿದ್ರೆ ಬಹಳ ಸಿಗುತ್ತೆ.
Thank you sir. Sir, ನಿಮ್ಮ ಹೆಸರು?
ಸೋಮಸುಂದರ್, ಜಂಟಿ ನಿರ್ದೇಶಕರು, Ballari.
Okay sir.
Thank you sir.
ಈಗಾಗಲೇ Ballari ಜಿಲ್ಲೆಯಲ್ಲಿ ಮಳೆ ಆರಂಭ ಆಗಿದೆ, ಬಿತ್ತನೆ ಕೂಡ ಆರಂಭ ಆಗಿದೆ. ಈಗಾಗಲೇ ತುಂಗಭದ್ರಾ LLC ಮತ್ತು SLC ನೀರು ಈಗಾಗಲೇ ಹರಿಬಿಟ್ಟಿದೆ. ಈಗಾಗಲೇ ನಾವು ಕೃಷಿಯನ್ನ ಭತ್ತ ಮತ್ತು ಮೆಣಸಿನಕಾಯಿ, ಹತ್ತಿ ಬಿತ್ತನೆ ಮಾಡೋದಕ್ಕೆ ಆರಂಭ ಮಾಡಿದೆ. ಇಡೀ ಜಿಲ್ಲೆ ಒಳಗೆ ಈಗ ರಾಜ್ಯದಲ್ಲಿ ಯೂರಿಯಾ ಇವತ್ತು ಅಭಾವ ತಲೆದೂರಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ನಮ್ಮ ಕೃಷಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ರೈತರಿಗೆ ಬೇಕಾದಂಥ ಗೊಬ್ಬರ ಸಮರ್ಪಕವಾಗಿ ಅದನ್ನು ವಿತರಣೆ ಮಾಡುವಂಥ ವ್ಯವಸ್ಥೆ ಜಿಲ್ಲಾಡಳಿತ ಮಾಡಬೇಕು ಅನ್ನೋದನ್ನ ನಾವು ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತೇವೆ. ಯಾಕಂದರೆ ಈಗಾಗಲೇ ಇಫ್ಕೋ, ಗ್ರೋಮೋರ್, ಕೋರಮಂಡಲ್ ಹಲವಾರು ಕಂಪನಿಗಳು ಡೀಲರ್ಸ್ ಎಲ್ಲ ಇದಾವೆ. ನೋಡಿ, ಇಲ್ಲಿವರೆಗೆ ಬಂದಿರತಕ್ಕಂಥದ್ದು ಗ್ರೋಮೋರ್ ಕಂಪನಿದು ಮಾತ್ರ ಇವತ್ತು ಬಂದು ಹೋಗಿದೆ. ಇವತ್ತು ಇಫ್ಕೋ ಕಂಪನಿದೇನು ಬರ್ತಾ ಇದೆ ಅಂತ ಹೇಳ್ತಾರೆ. ನಾವ್ ಹೇಳಿದ್ರೆ ಅಭಾವ ಸೃಷ್ಟಿ ಮಾಡ್ಲಾರ್ದಂಗೆ ಜಿಲ್ಲೆ ಒಳಗೆ ಗೊಬ್ಬರ ವಿತರಣೆ ರೈತರಿಗೆ ಸಮರ್ಪಕವಾಗಿ ಆಗಬೇಕು ಅನ್ನೋದನ್ನ ಇವತ್ತು ಮೊನ್ನೆ ಮಾನ್ಯ ಜಂಟಿ ಕೃಷಿ ನಿರ್ದೇಶಕರಿಗೆ ಇವತ್ತು ಮನವಿಯನ್ನು ಕೊಟ್ಟಿವೆ. ಯಾವುದೇ ಕಾರಣಕ್ಕೆ Ballari ಜಿಲ್ಲೆಯಲ್ಲಿ ಕೃತಕ ಸೃಷ್ಟಿ ಮಾಡದಂಥವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ರೈತರಿಗೆ ಎಲ್ಲವೂ ಕೂಡ ಸಮರ್ಪಕವಾದಂಥ ವಿತರಣೆ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಈಗಾಗಲೇ KDP ಸಭೆಯಲ್ಲಿ ಮಾಜಿ ಸಚಿವರು ಕೂಡ ಇದನ್ನು ಗಂಭೀರವಾಗಿ ಅಂತ ಅಧಿಕಾರಿಗಳನ್ನ ಗಮನ ಸೆಳೆದಿದ್ದಾರೆ. ಅವರು ಕೂಡ ಯಾರಲ್ಲೇ ಕೃತಕ ಅಭಾವ ಮಾಡದವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ತಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ KDP ಸಭೆಯಲ್ಲಿ. ಹಂಗಾಗಿನೇ ಇವತ್ತು ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೆ ಈ ಗೊಬ್ಬರವನ್ನು ಯೂರಿಯಾ ಇಲ್ಲಿಂದ ಹಿಡಿದು ಎಲ್ಲ ಇಫ್ಕೋ ಬೇರೆ ಬೇರೆ ಕಂಪನಿಗಳ ಮೇಲೆ ಇಡ್ತಾ ಇರಬೇಕು. ನೋಡಿ, 20-20 ಯೂರಿಯಾ, 17-17 ಹಲವಾರು ಇವತ್ತೇನು ಏಜೆನ್ಸಿಗಳು ಮತ್ತು ಅವ್ರದ್ದೇನಿದೆ ಸಮರ್ಪಕವಾದಂಥ ವಿತರಣೆ ಆಗುವಂಥ ವ್ಯವಸ್ಥೆ ಜಂಟಿ ಕೃಷಿ ನಿರ್ದೇಶಕರು ಜಿಲ್ಲಾಧಿಕಾರಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.